ಸರ್ ನೋಡಿ ಸರ್, ನಾವು ಬಡಪಾಯಿಗಳು ಸರ್. ಕರ್ನಾಟಕದಾಗ ನಮ್ಗೆ ಅನ್ಯಾಯ ಆದಂಗೆ ಯಾರಿಗೂ ಅನ್ಯಾಯ ಆಗೋದು ಬೇಡ ಸ್ವಾಮಿ. ದಯವಿಟ್ಟು ಇದೊಂದು ನ್ಯಾಯ ಒದಗಿಸ್ಕೊಡ್ರಿ ಸ್ವಾಮಿ. ನಾವು ಸಾಲ ತಗೊಂಡಿದ್ದೀವಿ, ಹಂಗೂ ಕೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ, 3 ತಿಂಗಳು ಟೈಮ್ ಕೊಡಿರಿ, ಕಟ್ತೀನಿ, ನಿಮ್ದು ಏನೈತೆ ಯಾವುದು ಮೋಸ ಮಾಡಲ್ಲ ಅಂತ ಕೇಳಿದ್ರು ಕೇಳಿಲ್ಲ ಸರ್. ನಮ್ಮ ತಗೊಂಡು ಮಾತಾಡ್ತಾರೆ, ನಾವು ಕೆಲ್ಸಕ್ಕೆ ಹೋದಾಗ ಮನೆ ಹತ್ರ ಹೆಣ್ಮಕ್ಳು ತಗೊಂಡು ಮಾತಾಡ್ತಾರೆ. ಅವ್ರು ಬಂದು ನೋಡಿ ಹಿಂಗೆ ಮಾಡ್ಕೊಂಬಿಟ್ರಿ. ಇವಾಗ ಯಾರು ಸರ್ ನಮಗೆ ದಾರಿ ದೀಪ ಸರ್? ನೋಡಿ ಸರ್, ಸಣ್ಣ ಮಕ್ಕಳು ಇವರು, ನನ್ನ ಮಕ್ಕಳು ಅನಾಥರಾಗ್ಯಾರೆ, ಹಿಂಗೆಲ್ಲ ಮಾಡ್ತಾರೆ ಬಡವರು. ಏನು ಮಾಡೋಣ ಸ್ವಾಮಿ, ನನ್ನ ಮಕ್ಳಿಗೆ ದಾರಿ ದೀಪ ಇಲ್ಲ. ಸಾಲ ಮಾಡ್ಕೊಂಡಿದ್ದೀವಿ, ಬ್ಯಾಂಕ್ನವ್ರು ಬಂದು ಬಂದು ಟಾರ್ಚರ್ ಕೊಡ್ತಾರೆ ನೋಡಿರಿ. ಎಳೆ ಮಕ್ಕಳು ಇವು, ತಾಯಿ ಅಮ್ಮ ಅಮ್ಮ ಅಂತ ಎಲ್ಲಿಂದ ತರೋಣ ಸ್ವಾಮಿ? ಬಾ ಯಪ್ಪ ಅಮ್ಮ ಕರ್ಕೊಂಬರೋಣ ಅಂತಾನೆ ಹಾಸ್ಪಿಟ್ಲಾಗಿ. ಸೂರಕ್ಕೆ ಹೋದ, ಯಪ್ಪ ಬಾರಪ್ಪ ಅಮ್ಮ ಏನು ಮಾತಾಡ್ಸೋಣ ಅಂತಾನೆ. ಏನು ಮಾತಾಡ್ಸೋಣ ಸರ್? ಯಪ್ಪ ಡೈಲಿ ನಾವಿಬ್ಬರೇ ನಿಪ್ಪಟ್ಟಿರೋದು ಮನೆಗೆ ಅಂತಾನೆ. ನಾನು ಯಾರಿಗೆ ಹೇಳೋಣ ಸರ್? ನೋಡಿರಿ ನಮ್ಮ ಬಡವ್ರ ಪಾಡು ಹಿಂಗೆ ಆಗ್ಬಿಟ್ಟೈತೆ, ಏನು ಮಾಡೋಣ ಸ್ವಾಮಿ? ನೋಡಿ ಇದು 6ನೇ ಕ್ಲಾಸ್ ಎಕ್ಸಾಮ್ ಬಿಟ್ಟು ಬಂದೈತೆ. ಮಾಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ ಸರ್. ನೋಡಿರಿ ಇವು ಕಂದುಗಳು ನಮ್ಗಾದಂಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ಸರ್. ಬಡ ಮಕ್ಕಳು ನಾವು, ಈಗ ಎಲ್ಲಿ ಹೋಗೋಣ ನಾವು?
ಮುಂದೆ ಯಾರು ನಮ್ಗೆ ಹಾಕ್ತಾರೆ?
ಅವ್ರಿಗೆ ಬಟ್ಟೆ ತೊಳೆಯೋದೇನು,
ಮುಂದೆ ಯಾರು ಹಾಕ್ತಾರೆ?
ಮುಂದೆ ಯಾರು ಹಾಕ್ತಾರೆ ಸರ್ ನಮಗೆ?
ಮಕ್ಕಳು ಮರಿ ಹೆಂಗೆ ಸಾಕ್ಬೇಕು?
ಮಕ್ಕಳು ಮರಿ ಹೆಂಗೆ ಸಾಕ್ಬೇಕು? ದುಡಿಯೋಣ ಒಬ್ಬ ಈಗ ಇವನು ಸಿಸರಕ್ಕೆ ರೆಡಿ ಮಾಡೋಣ, ಬಟ್ಟೆ ತೊಳೆಯೋಣ, ಇಲ್ಲ ಇವನು ಸ್ಕೂಲಿಗೆ ಬಿಡೋಣ, ಯಾವ್ದು ಹಂಗೆ ನೋಡೋಣ ಸರ್. ನಮ್ಮ ಹೆಸರು CK Nagaraj ಅಂತ, ಚಿಕ್ಕನಕೋಟೆ. ನಾವು ಸಂಘದಲ್ಲಿ ಸಾಲ ತಗೊಂಡಿದ್ವಿ. ಒಂದು ಪಿಂಕಿಯರು, ಒಂದು L&T, ಒಂದು ದ್ವಾರಳ್ ಸೊಸೈಟಿ, ಒಂದು ಇದು ಚಲವಾದಿ ಸಂಘ, 3-4 ತಗೊಂಡಿದ್ವಿ. L&Tಲಿ 2 ತಿಂಗಳು ಡ್ಯೂ ನಿಲ್ಲಿಸಿದ್ದಕ್ಕೆ ದಿವಸ 3-4 ಜನ ಬಂದು ಟಾರ್ಚರ್ ಕೊಡೋರು. ಟಾರ್ಚರ್ ಕೊಡೋಕ್ಕೆ ನಾನು ಇಲ್ಲದೆ ಕೆಲ್ಸಕ್ಕೆ ಹೋದಾಗ ಬಂದು ಹೆಣ್ಮಕ್ಳು ತಾಯಿ ಹೆಂಗಂದ್ರೆ ಹಂಗೆ ಮಾತಾಡೋರು. ಅವರು ಮನ್ಸಿಗೆ ಬೇಜತ್ತಿ ನಿನ್ನೆ ಸಹ ಸೂಸೈಡ್ ಮಾಡ್ಕೊಂಡಾರೆ. ಪಿಂಕಿಯರಲ್ಲಿ ಹೆಚ್ಚು ಕಮ್ಮಿ 5-5.5 ಲಕ್ಷ ಸಾಲ ಬೇಡ ಅಂದರು, ಅಷ್ಟೊಂದು ಬೇಡ ಅಂದರು ಕೊಟ್ಟರು.
ಅವರೇ ಬಲವಂತ ಕೊಟ್ರ?
ಬಲವಂತ ಕೊಟ್ಟರು. ನಮ್ಗೆ ಅಷ್ಟು ಬೇಡ, ಒಂದು 3 ಕೊಡ್ರಿ ಅಂತೆಲ್ಲ ಕೇಳಿದ್ವಿ ಸರ್.
ಒಟ್ಟಾರೆ ಎಷ್ಟು ಸಾಲ ಮಾಡಿದ್ರಿ ನೀವು?
ಸರ್ ಒಟ್ಟಲ್ಲಿ ಒಂದು 11 10 ಚಿಲ್ಲರೆ ಐತಿ ಸರ್.
ಕಟ್ಕೊಂಡು ಹೋಗ್ತಿದ್ದೀರಾ?
ಹಾಂ, ಯಾವುದು ನಿಲ್ಲಿಸಿರಲಿಲ್ಲ ಸರ್. 2 ತಿಂಗಳು ಮಾತ್ರ ಪಿಂಕಿಯರ್ ನಿಲ್ಸೋದಕ್ಕೆ ಈ ಸಮಸ್ಯೆ ಆಗಿರೋದು ಸರ್. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದ ಕಾರಣಕ್ಕೋಸ್ಕರ
ನಿಮ್ಮ ಮನೆಯವ್ರು ಏನು ಮಾಡ್ಕೊಂಡಿದ್ರು?
ಸರ್. ನೇಣು ಹಾಕೊಂಡಿದ್ರು ಸರ್.
ಎಷ್ಟು ಗಂಟೆಗೆ ಆಗಿರೋದು ನಿನ್ನೆ?
ಸರ್ ಗೊತ್ತಿಲ್ಲ, ನಮ್ಮ ಹುಡುಗನ ಶಿಶುವರು ಕಳಿಸಿದ ಆ ನಂತರ ಅವರು ಪಾತ್ರೆ ಗೀತ್ರೆ ತೊಳ್ಕೊಂಡು ಆಮೇಲೆ ಪೇಪರಲ್ಲಿ ಸ್ಟೇಟ್ಮೆಂಟ್
ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಇವ್ರು ನೋಡಿ
ಬರ್ದಿಕ್ಕಿ ನಾವು ಕೆಲ್ಸಕ್ಕೆ ಹೋಗಿ 5 ಗಂಟೆಗೆ ಫೋನ್ ಮಾಡಿರು. ನಾನು ಆಗ ಅವ್ರಿಗೆ ಶಿಷ್ಯರಿಂದ ಬಂದಾದಮೇಲೆ ಬಾಗಿಲು ತಟ್ಟೆನೇ ತೆಗ್ದಿಲ್ಲ. ನನಗೆ ನನ್ನ ತಮ್ಮ ಫೋನ್ ಮಾಡ್ದೆ, ರೇವಪ್ಪ ಅಣ್ಣ ಯಾಕೆ ಅದಕ್ಕೆ ಬಾಗಿಲು ತೆಗಿತಿಲ್ಲ ಬಾ ಜಲ್ದಮ್. ನಾನು ಸಾರು ಬಿಟ್ಟನೆ ಬಂದು ನಾನೇ ಬಾಗಿಲು ಹೊಡೆದು ನೋಡೋದಕ್ಕೆ ನಾನು ನನ್ನ ಮಗ ನಮ್ಮ ಮನೆಯವ್ರು ನೇಣು ಹಾಕೊಂಡಿದ್ರು.
ಎಷ್ಟು ವರ್ಷ ನಿಮ್ಮ ಮನೆಯವ್ರಿಗೆ?
ಸರ್ ಇವಾಗ ಒಂದು 41 ಸರ್.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಗಂಡು ಮಕ್ಕಳು ಸರ್.
ಎಷ್ಟು ವರ್ಷ ಅವ್ರಿಗೆ?
ಸರ್ ಒಬ್ಬನಿಗೆ ದೊಡ್ಡವನಿಗೆ 12 ವರ್ಷ, ಇವನಿಗೆ 5 ವರ್ಷ.
ಏನು ಓದ್ತಿದ್ದಾರೆ?
ಸರ್ ದೊಡ್ಡವನು 6ನೇ ಕ್ಲಾಸು, ಇವನು ಸಣ್ಣ ಶಿಶುವಾರ ಸರ್.
ಪೊಲೀಸ್ ಕಂಪ್ಲೇಂಟ್ ಆಗಿದೆಯಾ?
ಆಗೈತೆ ಸರ್.
ಏನು ಕೊಟ್ಟಿದ್ರಿ ಕಂಪ್ಲೇಂಟಲ್ಲಿ?
ಸರ್ ಸರ್ ಇದೇ ಮ್ಯಾಟ್ರೆ ಸರ್, ಇಲ್ಲೇನು ನಡೀತೋ ಅದೇ ಸರ್.
ಕಂಪ್ಲೇಂಟಲ್ಲಿ ಏನಂತ ಕೊಟ್ಟಿದ್ರಿ ಸ್ಟೇಟ್ಮೆಂಟ್? ಒಟ್ಟಾರೆ ಎಷ್ಟು ಸಾಲ ಆಯಿತು ಅಂದರೆ?
10 ಚಿಲ್ಲರೆ ಐತೆ ಸರ್.
ತುಂಬ ಟಾರ್ಚರ್ ಕೊಡ್ತಿದ್ದ ಸಂಘ ಯಾವುದು?
ಪಿಂಕಿಯರು ಸರ್.
ಪಿಂಕಿಯರು.
ಹಾಂ ಸರ್.
ಏನು, ಏಕೆ, ಏನಂತ ಬಂದು ಮಾತಾಡಿದ್ರು?
ಬರೋರು, ನಾವು ಸಿವಿಲ್ ಕೋರ್ಟಿಂದ ಸ್ಟೇ ತರ್ತೀವಿ ಹಾಗೆ ಹಿಂಗೆ ಅಂತ ಹೆಣ್ಮಕ್ಳನ್ನ ಹೆದರ್ಸೋರು, ಬಾಯಿಗೆ ಬಂದಂಗೆ ಮಾತಾಡೋರು.
ಅದು ಯಾವ ಥರ ಟಾರ್ಚರ್ ಕೊಟ್ಟರು ಅಂತ ಏನೋ ಗೊತ್ತು?
ಅದೇ ಸರ್, ಬರೋರು ಈಗ 10-10 ನಿಮಿಷಕ್ಕೆ ಒಬ್ಬೊಬ್ರು ಬರೋದು, ದಿವ್ಸಕ್ಕೆ 3 ಟೈಮ್, ಒಂದೊಂದು ಟೈಮ್ಗೆ ಇಬ್ಬರು ಮೂವರು ಬರೋದು. ನನಗೆ ಫೋನ್ ಮಾಡೋದು, ಎಲ್ಲಿದ್ದೀಯ ಕಟ್ಟಯ್ಯ, ನಿನ್ನ ಪ್ರೊಸೀಜರ್ ಏನೈತೆ ನೀನು ಮಾಡ್ಕೊಳಯ್ಯ, ದುಡ್ಡು ಕಟ್ಟಯ್ಯ ಅಂತೆಲ್ಲ ಮಾತಾಡೋರು ಸರ್.
ಹ್ಞೂ ಹ್ಞೂ ಸರಿ.
ಸರ್ ಇನ್ನು ನಮಗೆ ಬಡಪಾಯಿಗೆ ಆಗೈತೆ ಸಣ್ಣ ಮಕ್ಕಳು, ಇನ್ನು ದಯವಿಟ್ಟು ಯಾವ ಸಂಘದವರೇ ಆಗಿರಲಿ ಯಾವ ಇದ್ರಾಗಲಿ ಟಾರ್ಚರ್ ಕೊಡೋದು, ಅವ್ರು ಮ್ಯಾಕ್ಸಿಮಮ್ ಏನೈತೆ ಅಷ್ಟು ಕೊಡಲಿ ಸರ್. ಈಗ ನಾನು ಏನು ಮಾಡೋಣ, ಸಣ್ಣ ಮಕ್ಕಳು ಕಟ್ಕೊಂಡು ಏನು ಮಾಡೋಣ ಸರ್? ಡೈಲಿ ಬಂದು ಟಾರ್ಚರ್ ಕೊಡೋರು ಅವರು.
ಥರ ಯಾರು ಆಗಬಾರ್ದು.
ಯಾರಿಗೂ ದಯವಿಟ್ಟು ಆಗಬಾರ್ದು ಸರ್. ನಿಮ್ಮ ಟಿವಿಯವ್ರಿಗೆ ಕೈ ಮುಗಿತೀವಿ, DC ಅವ್ರಿಗೂ ಮೇಡಮ್ ಅವ್ರಿಗೆ ಎಲ್ಲರಿಗೂ ಕೈ ಮುಗಿತೀವಿ, ಇದೊಂದು ನೆರವೇರಿಸ್ಕೊಡ್ರಿ ಸರ್.
ಈಗ AC.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ನರಸಿಂಹರಾಜ್ ಅಂತ ಚಿಕ್ಕನಕೋಟೆ ಗ್ರಾಮಸ್ಥ. ನಿನ್ನೆ ದಿವಸ ನಮ್ಮೂರಲ್ಲಿ ನಾಗರಾಜಣ್ಣವರ ಹೆಂಡತಿ ಲೀಲಾವತಿ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದಕ್ಕೇನು ಕಾರಣ ಅಂತಂದರೆ, ಮೈಕ್ರೋ ಫೈನಾನ್ಸ್ಗಳು ಈ ನಾಯಿ ಕೊಡೆ ರೀತಿಯಲ್ಲಿ ಎದ್ದಿದ್ದಾವೆ. ಅವು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಸಾಲಗಳು ಕೊಡ್ತಾರೆ. ಅವರಿಗೆ ಎಷ್ಟು ತೀರ್ಸೋಕ್ಕೆ ಇದಿದೆ ಮತ್ತು ಏನು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಕೊಡಬೇಕು. ಅವರಿಗೆ ಎಲ್ಲರೂ ಹೇಳಿದ ಪ್ರಕಾರ ಇದು ಫಿನ್ಕೇರ್ ಕಂಪ್ನಿಯಲ್ಲಿ ಗೃಹ ಸಾಲವನ್ನು 5 ಲಕ್ಷ ತಗೊಂಡಿದ್ದಾರೆ. ಮತ್ತು L&T micro ಫೈನಾನ್ಸಲ್ಲಿ 1 ಲಕ್ಷ ತಗೊಂಡಿದ್ದಾರೆ. ಮತ್ತು ಛಲವಾದಿ ಸಂಘ, ಇವರ ಕಮ್ಯುನಿಟಿ ಬರ್ತಕ್ಕಂಥ ಛಲವಾದಿ ಸಂಘದಲ್ಲಿ 1 ಲಕ್ಷ ತಗೊಂಡಿದ್ದಾರೆ. ಅದನ್ನು 1.5 ವರ್ಷ ಕಟ್ಟಿದ್ದೀನಿ ಅಂತ ಹೇಳ್ತಾರೆ. 1.5 ವರ್ಷ ಕಟ್ಟಿದ್ದಾರೆ. ಇತ್ತೀಚೆಗೆ ಅವರ ಆರ್ಥಿಕ ಸಮಸ್ಯೆ ಆಗಿರೋದ್ರಿಂದ ಅವರಿಗೆ ಎಲ್ಲೂ ಹಣ ಸಿಗ್ದಿಲ್ಲದ್ರಿಂದ ಕಟ್ಟೋಕ್ಕಾಗಿಲ್ಲ. ಅವ್ರೇನು ಕಟ್ಟಲ್ಲ ಅಂತ ಹೇಳಿದಿಲ್ಲ, ಮುಂದೆ ಕಟ್ತೀನಿ ಅಂತ ಹೇಳಿದ್ರೆ. ಆದರೂ ಮನೆಯ ಪ್ರತಿದಿನ ಬಂದು ಹೋಗೋದ್ರಿಂದ ಅಕ್ಕಪಕ್ಕದವ್ರು ಏನು ಅಂದ್ಕೊಳ್ತಾರೆ ಅಂತ ಮನ ನೊಂದ್ಬಿಟ್ಟು ಅವರು ಕೆಲಸಕ್ಕೆ ಹೋಗಿರೋ ಟೈಮಲ್ಲಿ ಮತ್ತು ಈ ಮಗು ಅಂಗನವಾಡಿಗೆ ಹೋಗಿದೆ ಅಂತ ಅಂಗನವಾಡಿಗೆ ಬಿಟ್ಟು ಬಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬಾಗ್ಲಾಕೊಂಡು. ಭಾಳ ನೋವಾಯ್ತು. ನಾನು ಬಂದು ರಾತ್ರಿ ಇದು ಮಾಡಿದೆ. ಇವರು ಅವರು ಯಾವ ತಂದೆಯವರು ಅವ್ರ ಬಾಡಿ ತಗೊಂಡೋಗಿ ಆಂಬುಲೆನ್ಸ್ ಬಂದಿದ್ದು, ಪೊಲೀಸರು ಬಂದಿದ್ದರು. ಈ ಮಗು ನೋಡಿದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರಪ್ಪ ಅಂದರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರಪ್ಪ, ನೋಡಬೇಡ ಅಂದರೆ ನೋಡಲ್ಲಪ್ಪ ಅಂತ ಕಣ್ಣು ಮುಚ್ಕೊಂಡು ಹೋಯ್ತು. ನಮಗೂ ಭಾಳ ದುಃಖ ಆಯಿತು. ಈ ಶಿರಾ ತಾಲೂಕಿನಲ್ಲಿ ನಮ್ಮೂರಿನಲ್ಲಾಗಿರ್ತಕ್ಕಂಥ ಘಟನೆ ನಮ್ಮ ರಾಜ್ಯದಲ್ಲಿ ಎಲ್ಲೂ ಆಗಬಾರ್ದು. ಇದು ಮರುಕಳಿಸದಂತೆ ತಹಸೀಲ್ದಾರ್ ಅವರು, AC ಅವರು ಇದು ಕ್ರಮ ತಗೊಂಡು ಫೈನಾನ್ಸ್ಗಳನ್ನು ನಾಯಿ ಕೊಡೋ ರೀತಿಯೇ ಇದ್ದಿದ್ದಾವೆ. ಇವಾಗ ಏನಾಗಿದೆ ಅಂದರೆ, ಅಕ್ರಮ ಹಣವನ್ನು ಇದು ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೋಸ್ಕರ ಇವು ಮಾಡ್ತಾಯಿದ್ದಾರೆ. ಅವರು ಯಾರ್ಯಾರಿದ್ದಾರೆ ಪ್ರಭಾವಿಗಳು, ದುಡ್ಡಿರ್ತಕ್ಕಂಥವ್ರು ಅಕ್ರಮ ಹಣವನ್ನು ತಂದುಬಿಟ್ಟು ಇಲ್ಲಿ ಮೈಕ್ರೋ ಫೈನಾನ್ಸ್ ರಿಜಿಸ್ಟರ್ ಮಾಡಿಬಿಡೋದು, ಅಲ್ಲಿ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೊತಾ ಇದ್ದಾವೆ. ಆದ್ದರಿಂದ ಈ ಫೈನಾನ್ಸ್ಗಳನ್ನು ಎಲ್ಲ ತನಿಖೆ ಮಾಡಬೇಕು. ಯಾರ್ಯಾರು ಮಾಲೀಕತ್ವದಿಲ್ಲದವೆ ಅವನ್ನೆಲ್ಲ ಬ್ಲ್ಯಾಕ್ ಲಿಸ್ಟ್ ಸೇರಿಸ್ಬೇಕು, ಮತ್ತು ಈ ಕಡಿವಾಣ ಹಾಕಬೇಕು. ಮತ್ತು ಯಾರು ಈ ರೀತಿ ಬಡವರಿಗೆ ಬಂದು ಶೋಷಣೆ ಮಾಡಬಾರ್ದು, ಅವಮಾನ ಮಾಡಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ.